ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಶಮೀ ವೃಕ್ಷದ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಂದರೆ Banni marada puje. ತುಂಬ ಜನ ಕೇಳ್ತಾ ಇದ್ರಿ, ಪಾಡ್ಯದಿಂದನೇ Banni marada ಪೂಜೆಯನ್ನು ಶುರು ಮಾಡಬೇಕು. ಹಾಗಾಗಿ ದಸರಾ ಹಬ್ಬದಲ್ಲಿ ಅಂದರೆ ನವರಾತ್ರಿಯಲ್ಲಿ Banni marada puje ತುಂಬ ವಿಶೇಷವಾದಂಥದ್ದು. ಯಾರಿಗೆ Banni ಮರಕ್ಕೆ ಹೋಗಲಿಕ್ಕೆ ಆಗೋದಿಲ್ವೋ, ಅಂದರೆ ಮನೆಯಿಂದ ತುಂಬ ದೂರ ಇದೆ ಅಂತ ಹೇಳೋರು, ಒಂದು ಪುಟ್ಟದಾದಂತಹ ಬನ್ನಿ ಗಿಡವನ್ನು ತಂದು ನಿಮ್ಮ ಪಾಟಲ್ಲಿ ಹಾಕ್ಕೊಂಡು ಅದನ್ನು ನಿಮ್ಮ ಮನೆಯೊಳಗೆ ಅಥವಾ ಹೊರಗಡೆ ಪ್ಯಾಸೇಜಲ್ಲಿ ಜಾಗ ಇದ್ದರೆ ಇಟ್ಕೊಂಡು ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೋಬೋದು. ಇನ್ನು Banni marada ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ಮುಂಚೆ ನಿಮಗೆ ತಿಳಿಸ್ಕೊಡ್ತೀನಂತೆ. ನಂತರ Banni ಮರವನ್ನು ಯಾಕೆ ನಾವು ನವರಾತ್ರಿಯಲ್ಲಿ ಪೂಜೆಯನ್ನು ಮಾಡ್ತೀವಿ, ಪುರಾಣ ಕಥೆಗಳು ಏನನ್ನು ಹೇಳುತ್ತೆ, ಏನು ವಿಶೇಷತೆ ಇದೆ, ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಂತೆ. ಸುಮ್ಮನೆ ಪೂಜೆಯನ್ನು ಹೇಳಿದರೆ ಅಥವಾ ಪೂಜೆಯನ್ನು ಮಾಡಬೇಕು ಅಂತ ಮಾಡೋದಲ್ಲ, ಅದರ ವಿಶೇಷತೆಗಳನ್ನು ನಾವು ತಿಳಿಬೇಕು. ಅದರ ಪುರಾಣ ಕಥೆಗಳನ್ನು ತಿಳ್ಕೊಂಡು ನಾವು ಪೂಜೆಯನ್ನು ಮಾಡೋದ್ರಿಂದ ಹೆಚ್ಚು ಭಕ್ತಿ ಬರುತ್ತೆ ನಮ್ಮಲ್ಲಿ, ಅಲ್ವಾ? ಹಾಗಾಗಿ ಪ್ರತಿಯೊಂದಕ್ಕೂ ನಾವು ವಿಷಯವನ್ನು ತಿಳ್ಕೊಂಡು ಆರಾಧನೆಗಳು ಪೂಜೆಗಳನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಮೊದಲನೇದಾಗಿ Banni ಮರವನ್ನು ಹೇಗೆ ಪೂಜೆ ಮಾಡ್ಕೋಬೇಕು ದಸರಾ ಪಾಡ್ಯದಿಂದ ಅಂತ ತಿಳಿಸ್ಕೊಡ್ತೀನಂತೆ. ಇದನ್ನು ಅಷ್ಟೇ, ನಿಮಗೆ ಒಂಬತ್ತು ದಿನ ಆದರೆ ಮಾಡ್ಕೋಬೋದು, ಅಥವಾ ಏಳು ದಿನ, ಐದು ದಿನ, ಮೂರು ದಿನ, ಹೀಗೆ ಯಾವತ್ತೂ ಆಗಲ್ಲ ಅಂತಂದರೆ ಒಂದು ದಿನನಾದರೂ, ಅಂದರೆ ಕೊನೆಯ ದಿನ ವಿಜಯದಶಮಿ ದಿನನಾದರೂ Banni ಮರಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಂಬರ್ಬೇಕು. ಸಂಜೆ ಹೊತ್ತಲ್ಲೂ ಸಹ Banni ಮರಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿಕೊಂಡು ಬರಬೇಕು ಅಂತ ಹೇಳ್ತಾರೆ. ಕೆಲವು ಊರುಗಳಲ್ಲಂತೂ Banni ಮರಕ್ಕೆ ಹೋಗಿ ಕಾಯನ್ನು ಒಡೆಸ್ಕೊಂಡು ಬರ್ತಾರೆ, ಪೂಜೆ ಮಾಡಿಸ್ಕೊಂಡು ಸಂಜೆ ಹೊತ್ತಲ್ಲೂ ಸಹ. ಹೀಗೆ ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು Banni marada ಪೂಜೆಯನ್ನು ಹೇಗೆ ಮಾಡಬೇಕು ಅಂದರೆ, ಪ್ರತಿನಿತ್ಯವಾಗಿ ಕೆಲವೊಬ್ಬರು ತಲೆಗೆ ಸ್ನಾನವನ್ನು ಮಾಡ್ತಾರೆ Banni marada ಪೂಜೆಯನ್ನು ಮಾಡಲಿಕ್ಕೆ. ಕೆಲವೊಬ್ಬರು ಮಂಗಳವಾರ ಶುಕ್ರವಾರ ಮಾಡ್ಬೋದು. ಹೀಗೆ ವಿಶೇಷ ದಿನಗಳಲ್ಲೂ ಸಹ ತಲೆ ಸ್ನಾನವನ್ನು ಮಾಡ್ಬೋದು. ಮುಖ್ಯವಾಗಿ ಮೊದಲನೇ ದಿನ ಅಂದರೆ ಸೋಮವಾರ ಇಪ್ಪತ್ತೆರಡನೇ ತಾರೀಕು ಪಾಡ್ಯ ಇದೆಯಲ್ಲ, ನವರಾತ್ರಿ ಶುರುವಾಗೋದು, ಅವತ್ತಿನ ದಿನ ಮಾತ್ರ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿನೇ ಪೂಜೆಗಳನ್ನು ಶುರು ಮಾಡಬೇಕು.
Banni ಮಹಂಕಾಳಿ ಅಂತ ಕರೀತಾರೆ. ಅಂದರೆ ಬನ್ನಿ ಗಿಡದಲ್ಲಿ ಕಾಳಿಕಾದೇವಿಯ ಸನ್ನಿಧಾನ ಇರುತ್ತೆ. ಹಾಗಾಗಿ ಕಾಳಿಕಾದೇವಿಯ ಆರಾಧನೆ ಈ ನವರಾತ್ರಿಯಲ್ಲಿ ಮಾಡ್ತಾರೆ. ಕೆಲವೊಬ್ಬರ ಕುಲದೇವಿಯಾಗಿರ್ತಾಳೆ ಈ ಕಾಳಿಕಾದೇವಿ. ಅಂದರೆ ಬಂಗಾರ ಕೆಲಸ ಮಾಡ್ತಾರಲ್ವ, ಆಚಾರ್ಯರು ಅಂತ ಹೇಳ್ತಾರೆ, ಅವರ ಕುಲದೇವಿ ಕಾಳಿಕಾದೇವಿ ಆಗಿರ್ತಾಳೆ. ಅವ್ರ ಕುಲದೇವರ ಆರಾಧನೆಯನ್ನು ಮಾಡ್ತಾರೆ. ವಿಶೇಷವಾಗಿ ಮದುವೆಗಳು ಮಾಡಿದಾಗ, ಮನೆಗಳಲ್ಲಿ ಏನಾದರೂ ಶುಭ ಕಾರ್ಯಗಳನ್ನು ಮಾಡಿದಾಗ ಕಾಳಿಕಾದೇವಿ ಆರಾಧನೆಯನ್ನು ತಪ್ಪದೇ ಮಾಡ್ತಾ ಇರ್ತಾರೆ.
ಈಗ Banni marada ಪೂಜೆಯನ್ನು ಎಷ್ಟು ಗಂಟೆಗೆ ಮಾಡ್ಕೋಬೇಕು ಅಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ Banni marada ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಹಾಗಾಗಿ ನಾಲ್ಕೂವರೆಯಿಂದ ಆರು ಗಂಟೆ ಅಥವಾ ಐದೂವರೆ ಒಳಗಡೆನೆ, ಬೆಳಕಾಗೋದ್ರೊಳಗೆ, ಸೂರ್ಯನ ಉದಯ ಆಗೋದ್ರೊಳಗೇ Banni marada puje ಆಗಿರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು
ಆರು ಗಂಟೆ ಒಳಗಡೆನೆ ಬನ್ನಿ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಂಬರ್ರಿ, ಅಥವಾ ನಿಮ್ಮ ಮನೆಯಲ್ಲಾದರೂ ಇಟ್ಕೊಂಡು ಪೂಜೆಯನ್ನು ಮಾಡಿರಿ. ಮನೆಯಲ್ಲಿ ಪೂಜೆಯನ್ನು ಮಾಡೋರು ಮೊದಲಿಗೆ ನೀವು ಎಲ್ಲಿ ಬನ್ನಿ ಮರವನ್ನು ಇಟ್ಕೊತೀರೋ ಗಿಡವನ್ನು ಅಲ್ಲಿ ಒರೆಸ್ಕೊಂಡು ರಂಗೋಲಿಯನ್ನು ಹಾಕ್ಕೊಂಡು ಒಂದು ಮಣೆಯನ್ನು ಇಟ್ಕೊಳ್ರಿ. ಮಣೆಯ ಮೇಲೆ ಪಾಟನ್ನು ಇಟ್ಕೊಂಡು ಮುಂದೆ ಒಂದು ಪುಟ್ಟದಾದಂತಹ ರಂಗೋಲಿಯನ್ನು ಹಾಕ್ಕೊಳ್ರಿ. ಎರಡು ದೀಪಗಳನ್ನು ಹಚ್ಚಿಡ್ರಿ ಆ ಕಡೆ ಈ ಕಡೆ, ಎಣ್ಣೆದನ್ನಾಗಲಿ ತುಪ್ಪದನ್ನಾಗಲಿ ನಿಮ್ಮ ಅನುಕೂಲ. ಮೊದಲಿಗೆ ನೀವು ಪೂಜಾ ಸಾಮಗ್ರಿಗಳನ್ನು ತಯಾರು ಮಾಡಿ ಇಟ್ಕೊಳ್ರಿ. ಬನ್ನಿ ಮರಕ್ಕೆ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಆಯಿತಾ. ಕೆಲವೊಬ್ಬರು ಪ್ಲಸ್ ಎರಡು ಅಂದರೆ ಏನು ಅಂತ ಕೇಳ್ತೀರಾ. ಎರಡು ವಸ್ತ್ರ ಮೇಲ್ಗಡೆ ನಾವು ಇಡ್ತೀವಲ್ವ ಆ ಕಡೆ ಈ ಕಡೆ, ಅದು ವಸ್ತ್ರ ಎರಡು. ಈಗ ಹದಿನೆಂಟು ಎರಡು ಅಂದರೆ ಗೊತ್ತಾಗೋದಿಲ್ಲ, ಹದಿನೆಂಟು ಎರಡು ಎಳೆನಾ ಅಥವಾ ಎರಡು ಹದಿನೆಂಟರದ ಅಂತ ಎಲ್ಲ ಕೇಳ್ತಾರೆ. ಹಾಗಾಗಿ ಹದಿನೆಂಟು ಪ್ಲಸ್ ಎರಡು ಅಂತ ಹೇಳ್ತೀನಿ ನಾನು. ಹದಿನೆಂಟು ಗೆಜ್ಜೆ ಇರೋದು ಎರಡು ಎಳೆ ಮತ್ತು ಎರಡು ವಸ್ತ್ರ, ಹೀಗೆ ರೆಡಿ ಮಾಡಿ ಇಟ್ಕೊಳ್ರಿ. ಕೆಂಪು ಹಚ್ಕೊಂಡು ಇಟ್ಕೊಳ್ರಿ. ಅದಕ್ಕೋಸ್ಕರ ಹಬ್ಬ ಬರ್ತಾ ಇದೆ ಅಂತ ಹೇಳಿ ನೀವು ಪಾಡ್ಯ ದಿನವೂ ಗೆಜ್ಜೆ ವಸ್ತ್ರಗಳನ್ನು ಮಾಡ್ಕೋಬೋದು ಹಬ್ಬಕ್ಕೆ. ಸದ್ಯಕ್ಕೆ ಎಷ್ಟಿದೆಯೋ ಅಷ್ಟನ್ನು ಒಂದು ದಿನಕ್ಕಾಗಿ ಬಳಸ್ಕೊಳ್ರಿ, ಮಿಕ್ಕಿದ್ದು ಪಾಡ್ಯ ದಿನ ಮಾಡ್ಕೋಬೋದು. ಅಮಾವಾಸ್ಯೆ ದಿನ ಹತ್ತಿ ಬತ್ತಿಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಹೂವನ್ನು ಇಟ್ಕೊಳ್ರಿ, ಮತ್ತು ದೀಪಗಳನ್ನು ಹಾಕಿಟ್ಕೊಳ್ಳೋಕ್ಕೆ ಇಟ್ಕೊಳ್ರಿ, ಆರತಿ ಮಾಡಲಿಕ್ಕೆ ನೀಲಾಂಜನವನ್ನು ಇಟ್ಕೊಳ್ರಿ. ಮತ್ತು ಏನಾದರೂ ನೈವೇದ್ಯ ಮಾಡಲಿಕ್ಕೆ ಬನ್ನಿ ಗಿಡಕ್ಕೆ ನಿಮಗೇನು ಸಾಧ್ಯನೋ ಹಣ್ಣು ಕಾಯಿ ಏನಿದೆಯೋ ನಿಮ್ಮ ಮನೆಯಲ್ಲಿ, ಆಮೇಲೆ ಡ್ರೈ ಫ್ರೂಟ್ಸು ಏನಾದರೂ ಅಥವಾ ಕಲ್ಲು ಸಕ್ಕರೆ ಬೆಲ್ಲ ಯಾವುದಾದ್ರೂ ಇಟ್ಕೋಬೋದು ಆಯಿತಾ. ಒಂದು ಬಟ್ಲಲ್ಲಿ ಒಂದಿಷ್ಟು ನೈವೇದ್ಯಕ್ಕೆ ಅಂತ ಇಟ್ಕೊಳ್ರಿ. ಮತ್ತು ಒಂದು ತಂಬಿಗೆಯಲ್ಲಿ ಶುದ್ಧವಾದ ನೀರು, ಅರಿಶಿನ ಕುಂಕುಮ ಮತ್ತು ಧೂಪ ಅಥವಾ ಊದಿನ ಕಡ್ಡಿ ನೀವೇನು ಬೆಳಗ್ತೀರೋ ಅದನ್ನು ಇಟ್ಕೊಳ್ರಿ. ಇದಿಷ್ಟು ರೆಡಿ ಮಾಡಿ ಇಟ್ಕೋಬೇಕು. ಮೊದಲಿಗೆ ಹೇಳಿದ್ನಲ್ಲ, ಆ ರೀತಿಯಾಗಿ ಒರೆಸ್ಕೊಂಡು ಆದಷ್ಟು ಪೂರ್ವ ದಿಕ್ಕಿಗೆ ನೀವು ತಿರುಗಿ ಪೂಜೆ ಮಾಡೋ ಥರ ಮಾಡ್ಕೋಬೇಕು. ನೀವು ನಿಮ್ಮ ಮುಖ ಪೂರ್ವಕ್ಕೆ ಇರಬೇಕು ಆಯಿತಾ. ಆ ರೀತಿಯಾಗಿ ಇಟ್ಕೊಳ್ರಿ. ಇಲ್ಲಾಂದರೆ ಉತ್ತರಕ್ಕಾದರೂ ಇರ್ಬೋದು, ನಿಮ್ಮ ಮುಖ ಉತ್ತರಕ್ಕೆ ಬಂದು ಪೂಜೆ ಮಾಡೋ ಥರ ಇರಬೇಕು. ಹೀಗೆ ಇಟ್ಕೊಂಡು ಮೊದಲಿಗೆ ಫಸ್ಟ್ ನೀರನ್ನು ಹಾಕಬೇಕು ಬನ್ನಿ ಗಿಡಕ್ಕೆ. ಕೆಳಗಡೆ ನೀರನ್ನು ಹಾಕಿ ನೀವು ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡೋರು ಸಹ ಇದೇ ರೀತಿಯಾಗಿ ಮಾಡ್ಕೋಬೇಕು. ಮೊದಲಿಗೆ ಬನ್ನಿ ಮರಕ್ಕೆ ಪೂಜೆ ನೀರು ಹಾಕಬೇಕು ಬುಡಕ್ಕೆ. ಆಮೇಲೆ ನೀವು ಎಲ್ಲಿ ಅರಿಶಿನ ಕುಂಕುಮ ಹಚ್ತೀರೋ ಅಲ್ಲಿ ಒಂಚೂರು ನೀರು ಹಾಕಿ ಕೈಯಿಂದ ಈ ಥರ ತೊಳಿಬೇಕು. ನಂತರ ಅರಿಶಿನ ಕುಂಕುಮವನ್ನು ಹಚ್ಚಿರಿ, ದೀಪವನ್ನು ಹಚ್ಚಿರಿ. ತುಪ್ಪದ ದೀಪನೋ ಎಣ್ಣೆ ದೀಪನೋ ನೀವು ಯಾವ್ದು ತೊಗೊಂಡೋಗಿರ್ತೀರೋ ಅದನ್ನು ದೀಪವನ್ನು ಹಚ್ಚಿರಿ. ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸ್ರಿ ಬನ್ನಿ ಗಿಡಕ್ಕೆ. ಆಮೇಲೆ ಹೂವನ್ನು ಏರಿಸ್ರಿ.
ನೀವು ಬನ್ನಿ ಗಿಡಕ್ಕೆ ವಸ್ತ್ರವನ್ನು ಸಹ ಏರಿಸ್ಬೋದು, ಒಂದು ಬ್ಲೌಸ್ ಪೀಸು ಅಥವಾ ಸೀರೆನೋ. ಕೆಲವೊಬ್ಬರು ಪಾಡ್ಯ ದಿನ ಏರಿಸ್ತಾರೆ, ಕೆಲವೊಬ್ಬರು ವಿಜಯದಶಮಿ ದಿನ ಏರಿಸ್ತಾರೆ. ಸೀರೆ ಮತ್ತು ಬ್ಲೌಸು ಎರಡನ್ನೂ ತೊಗೊಂಡು ಹೋಗಿ
ಬನ್ನಿ ಮರಕ್ಕೆ ಏರಿಸ್ತಾರೆ, ಅಂದರೆ ಉಡಿಸ್ತಾರೆ. ನಿಮ್ಮ ಅನುಕೂಲ, ಪಾಡ್ಯ ದಿನನಾದರೂ ಮಾಡ್ಬೋದು, ಇಲ್ಲಾಂದರೆ ಕೊನೆಯ ದಿನ ವಿಜಯದಶಮಿನಾದರೂ ಮಾಡ್ಬೋದು.
ನೀವು ರಂಗೋಲಿ ಏನಾದ್ರು ಹಾಕ್ಕೊತೀನಿ ಅಂದರೆ ಅಲ್ಲಿ ಒಂದು ಸಣ್ಣ ಬಟ್ಲಲ್ಲಿ ರಂಗೋಲಿ ತೊಗೊಂಡು ಹೋಗಿರಿ. ಅಲ್ಲಿ ನೀವು ಯಾವ ಮರದ ಕೆಳಗಡೆ ಬುಡದಲ್ಲಿ ಪೂಜೆ ಮಾಡ್ತೀರೋ ಅಲ್ಲಿ ರಂಗೋಲಿಯನ್ನು ಹಾಕ್ಕೊಂಡು ಒಂದು ನೈವೇದ್ಯ ಏನು ತೊಗೊಂಡೋಗಿರ್ತೀರೋ ಅದನ್ನು ಇಟ್ಬಿಟ್ಟು ನೈವೇದ್ಯ ಮಾಡಿರಿ. ನಂತರ ಆರತಿ ಅಥವಾ ಮಂಗಳಾರತಿಯನ್ನು ಮಾಡಿಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿರಿ. ಧೂಪ ತೊಗೊಂಡೋಗಿದ್ರೆ ಏನಾದರೂ ಊದಿನ ಕಡ್ಡಿ ಅಥವಾ ಧೂಪ ಏನಾದರೂ ತೊಗೊಂಡೋಗಿದ್ರೆ ಮಾಡಿರಿ. ಆಮೇಲೆ ನೈವೇದ್ಯವನ್ನು ಮಾಡಿ ಕೊನೆಯದಾಗಿ ಪ್ರದಕ್ಷಿಣೆಯನ್ನು ಬಂದು ನಮಸ್ಕಾರವನ್ನು ಮಾಡಬೇಕು. ಪ್ರದಕ್ಷಿಣೆ ಎಷ್ಟು ಹಾಕಬೇಕು ಅಂದರೆ ಮೂರು, ಐದು, ಒಂಬತ್ತು, ಹನ್ನೊಂದು ಎಷ್ಟಾರು ಹಾಕ್ಬೋದು, ನಿಮ್ಮ ಅನುಕೂಲ. ಪ್ರದಕ್ಷಿಣೆ ಬಂದು ನಮಸ್ಕಾರವನ್ನು ಮಾಡಿಕೊಂಡು ಸ್ವಲ್ಪ ಹೊತ್ತು ಬನ್ನಿ ಗಿಡದ ಕೆಳಗೆ ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅಲ್ಲಿಯ ಅರಿಶಿನ ಕುಂಕುಮವನ್ನು ಹಣೆಗೆ ಇಟ್ಕೊಂಡು ನೀವು ಒಯ್ದಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಜೋಪಾನವಾಗಿ ತಗೊಂಡು ಬನ್ನಿ.
ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಪ್ರಶ್ನೆ ಬರ್ಬೋದು, ನಾವು ನೈವೇದ್ಯ ಮಾಡಿರ್ತೀವಲ್ವ, ಅದನ್ನು ಅಲ್ಲೇ ಬಿಟ್ಟು ಬರಬೇಕಾ ತೊಗೊಂಡು ಬರಬೇಕಾ ಅಂತ. ಈಗ ನೀವು ಬೇರೆ ಕಡೆ ಮರ ಇದೆ ಅಲ್ಲಿ ಹೋಗಿ ಪೂಜೆ ಮಾಡ್ತೀವಿ ಅಂತಂದರೆ ಆ ನೈವೇದ್ಯ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಹಣ್ಣು, ಕಾಯಿ ಏನು ತೊಗೊಂಡು ಹೋಗಿರ್ತೀವಿ ನಾವು ನೈವೇದ್ಯಕ್ಕೆ ಅದನ್ನು ಅಲ್ಲೇ ಬಿಟ್ಟು ಬರಬೇಕು. ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋರು ಅದನ್ನು ನೀವು ಪ್ರಸಾದದ ರೀತಿ ಸ್ವೀಕಾರವನ್ನು ಮಾಡ್ಬೋದು. ಅಥವಾ ಅಲ್ಲಿ ನೀವು ಪ್ರಸಾದ ತಗೋಬೇಕು ನಾವು ಅಂತ ಅನಿಸಿದ್ರೆ ಎರಡು ಬಾಳೆಹಣ್ಣಿದ್ರೆ ಒಂದು ಬಾಳೆಹಣ್ಣು ಅಲ್ಲೇ ಇಡ್ರಿ, ಒಂದನ್ನು ತೊಗೊಂಡು ಬಂದು ನೀವು ಪ್ರಸಾದವಾಗಿ ತಗೋಬೋದು.
ಮನೆಗೆ ಹೊಸ್ತಿಲು ಪೂಜೆ ಮಾಡಿನೇ ನೀವು ಒಳಗಡೆ ಹೋಗಬೇಕು, ಆಯಿತಾ? ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿಕೊಂಡು ಒಳಗಡೆ ಹೋಗಬೇಕು. ಹೀಗೆ ಬನ್ನಿ ಮರದ ಪೂಜೆ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ನಾವು. ಈ ರೀತಿಯಾಗಿ ದಿನನಿತ್ಯವಾಗಿ ಈ ಒಂದು ನವರಾತ್ರಿಯಲ್ಲಿ ಬನ್ನಿ ಗಿಡದ ಪೂಜೆ ತುಂಬ ವಿಶೇಷವಾದದ್ದು. ನಾವು ಚಿಕ್ಕವರಿದ್ದಾಗೂ ಸಹ ನಮ್ಮ ಮನೆ ಹಿಂದೆಯೇ ಇತ್ತು ಬನ್ನಿ ಗಿಡ. ಎಲ್ಲರೂ ಹೋಗ್ತಾಯಿದ್ರು. ನಾಲ್ಕು ಗಂಟೆಯಿಂದನೇ ಶುರುವಾಗ್ತಾಯಿತ್ತು ಗಂಟೆ ಬಾರಿಸೋದು, ಎಲ್ಲ ಶಬ್ದಕ್ಕೇ ನಾವು ಎದ್ಬಿಡ್ತಾಯಿದ್ವಿ. ಹಾಗೆ ತುಂಬ ಜನ ಬನ್ನಿ ಗಿಡಕ್ಕೆ ಪೂಜೆಯನ್ನು ಮಾಡ್ಕೊತಾರೆ. ಈ ರೀತಿಯಾಗಿ ಬನ್ನಿ ಮರದ ಪೂಜೆ ತುಂಬ ವಿಶೇಷತೆ. ಈಗ ಬನ್ನಿ ಮರದ ಪೂಜೆಯನ್ನು ನವರಾತ್ರಿಯಲ್ಲಿ ನಾವು ಯಾಕೆ ಮಾಡಬೇಕು, ಪುರಾಣ ಕಥೆಗಳು ಏನನ್ನು ಹೇಳುತ್ತೆ, ಇದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ವೀಡಿಯೋನ ನೋಡಿರಿ. ನವರಾತ್ರಿಯಲ್ಲಿ ಅನೇಕ ರೀತಿಯ ಪೂಜೆಗಳನ್ನು ನಾವು ಮಾಡ್ತೀವಿ ಅಲ್ವಾ? ದೇವಿಯ ಆರಾಧನೆ ಮಾಡ್ತೀವಿ, ಶ್ರೀನಿವಾಸ ದೇವರ ಆರಾಧನೆಯನ್ನು ಮಾಡ್ತೀವಿ, ದುರ್ಗಾದೇವಿಯ ಆರಾಧನೆ ಮಾಡ್ತೀವಿ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಆರಾಧನೆಗಳನ್ನು ಈ ನವರಾತ್ರಿಯಲ್ಲಿ ಮಾಡ್ತೀವಿ. ಅದರ ಜೊತೆಗೆ ಬನ್ನಿ ಮರದ ಪೂಜೆ ಅಂದರೆ ಶಮೀ ವೃಕ್ಷದ ಪೂಜೆ, ಇದನ್ನು ಸಹ ತುಂಬ ಶ್ರೇಷ್ಠವಾದದ್ದು. ಹಿಂದೂ ಧರ್ಮದಲ್ಲಿ ಅರಳಿ ಮರಕ್ಕೆ ಎಷ್ಟು ವಿಶೇಷವಾದಂಥ ಗೌರವ ಇದೆಯೋ ಅದೇ ರೀತಿಯಲ್ಲಿ ಬನ್ನಿ ಮರಕ್ಕೂ ವಿಶೇಷವಾದಂಥ ಗೌರವ ಇದೆ. ಯಾಕೆ ಹೀಗೆ ಅಂತ ಪುರಾಣ ಕಥೆಗಳನ್ನು ನೋಡೋಣಂತೆ.
ಮಹಾತಪಸ್ವಿಯಾದಂತಹ ಜಾರ್ವ ಹಾಗೂ ಆತನ ಪತ್ನಿಯಾದಂತಹ ಸಮೇಧರಿಗೆ ಶಮಿಕಾ ಅನ್ನುವಂತಹ ಪುತ್ರಿ ಇರ್ತಾಳೆ. ಆಕೆಯನ್ನು ಧೌಮ್ಯ ಋಷಿಯ ಪುತ್ರ ಆಗಿರ್ತಕ್ಕಂಥ ಕೌಶಿಕ ಮಹರ್ಷಿಯ ಶಿಷ್ಯನಾಗಿರ್ತಕ್ಕಂಥ ಮಂದಾರನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾರೆ. ನಂತರ ಕೆಲ ದಿನಗಳ ನಂತರ ದಂಪತಿಗಳು ವಾಯುವಿಹಾರಕ್ಕೆ ಅಂತ ಹೋಗಿರ್ತಾರೆ ವನದಲ್ಲಿ. ಅಲ್ಲಿ ಭೃಶುಂಡಿ ಅನ್ನುವಂತಹ ಮುನಿಯನ್ನು ನೋಡ್ತಾರೆ. ಭೃಶುಂಡಿ ಅಂತಂದರೆ ಸೊಂಡಿಲನ್ನು ಹೊಂದಿರತಕ್ಕಂತಹ ಋಷಿಮುನಿಗಳು, ಭೃಶುಂಡಿ ಅಂತ ಅವ್ರ ಹೆಸರು. ಅವರನ್ನು ನೋಡ್ತಾರೆ ಈ ದಂಪತಿಗಳು. ಯಾರು? ಶಮೀಕಾ ಮತ್ತು ಮಂದಾರ ಅನ್ನುವಂಥ ದಂಪತಿಗಳು. ಮುನಿಗಳನ್ನು ನೋಡಿಬಿಟ್ಟು ವಿಚಿತ್ರ ರೂಪದಲ್ಲಿ ಇದ್ದಾರೆ ಅಂತ ಹೇಳಿಬಿಟ್ಟು ಈ ದಂಪತಿಗಳು ನಗಲಿಕ್ಕೆ ಶುರು ಮಾಡ್ತಾರೆ. ಇದನ್ನು ನೋಡಿದಂತಹ ಭೃಶುಂಡಿ ಮುನಿ ಏನು ಮಾಡ್ತಾರೆ, ನನ್ನನ್ನು ನೋಡಿ ನಕ್ಕಿದ್ದು ಯಾಕೆ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಆ ಪ್ರಶ್ನೆಗೆ ಉತ್ತರನೇ ಕೊಡಲ್ಲ, ಅವರು ನಗ್ತಾನೇ ಇರ್ತಾರೆ ಇವ್ರನ್ನ ನೋಡಿಬಿಟ್ಟು. ತನ್ನನ್ನು ಅಪಹಾಸ್ಯ ಮಾಡಿ ನಕ್ಕಿದ್ದಕ್ಕೋಸ್ಕರ ಭೃಶುಂಡಿ ಮುನಿಗೆ ತುಂಬ ಕೋಪ ಬರುತ್ತೆ. ನೀವು ಯಾವುದೇ ಪ್ರಾಣಿಗೂ ಉಪಯೋಗಕ್ಕೆ ಬರದ ಮರವಾಗ್ರಿ ಅಂತ ಹೇಳಿಬಿಟ್ಟು ಶಾಪವನ್ನು ಕೊಟ್ಬಿಡ್ತಾರೆ. ಅಂದರೆ ಯಾವ ಪ್ರಾಣಿಗಳು ಅಲ್ಲಿ ಕುಳಿತುಕೊಳ್ಳೋದಕ್ಕಾಗೋದಿಲ್ಲ, ಅಂದರೆ ನೆರಳಿರೋದಿಲ್ಲ ಅಲ್ವಾ. ಈಗ ಬನ್ನಿ ಮರದಲ್ಲಿ ಮುಳ್ಳಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಅಂತಹ ಮರವಾಗ್ಬಿಡ್ರಿ ನೀವು ಅಂತ ಶಾಪವನ್ನು ಕೊಟ್ಬಿಡ್ತಾರೆ ಭೃಶುಂಡಿ ಋಷಿಗಳು. ಆಮೇಲೆ ಕೂಡಲೇ ದಂಪತಿಗಳಿಗೆ ಅವರ ತಪ್ಪಿನ ಅರಿವಾಗುತ್ತೆ. ಮುನಿಯ ಪಾದಕ್ಕೆ ಬಿದ್ದುಬಿಟ್ಟು ಕ್ಷಮೆಯನ್ನು ಕೇಳ್ತಾರೆ. ಶಾಪ ವಿಮೋಚನೆ ಆಗಲಿಕ್ಕೆ ಏನಾದರೂ ನಮಗೆ ಪರಿಹಾರವನ್ನು ತೋರಿಸ್ರಿ ಅಂತ ಹೇಳಿ ತುಂಬ ಪರಿಪರಿಯಾಗಿ ಭೃಶುಂಡಿಗಳನ್ನು ಬೇಡ್ಕೊತಾರೆ. ಅದಕ್ಕೆ ಭೃಶುಂಡಿ ಹೇಳ್ತಾರೆ, ಗಣಪತಿಯ ಅನುಗ್ರಹವಾದ ಮೇಲೇ ನಿಮಗೆ ಶಾಪ ವಿಮೋಚನೆ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಮುನಿಯ ಶಾಪದಂತೆ ಶಮೀಕಳು ಶಮೀ ವೃಕ್ಷವಾಗಿ, ಮಂದಾರ ಇರ್ತಾನಲ್ಲ ಅವಳ ಗಂಡ ಮಂದಾರ ವೃಕ್ಷವಾಗಿ ಪರಿವರ್ತನೆ ಆಗಿಬಿಡ್ತಾರೆ. ಈ ಕಡೆ ಬಹಳ ಸಮಯ ಆದ್ರೂ ದಂಪತಿಗಳು ಮನೆಗೆ ಬಂದೇ ಇರೋದಿಲ್ಲ. ಶಮೀಕಳ ತಂದೆ ತಾಯಿ ಕಾಡಿನೊಳಗೆ ಬಂದು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಅವರು ಎರಡು ವಿಚಿತ್ರವಾದಂತಹ ಮರಗಳನ್ನು ನೋಡ್ತಾರೆ. ಅಲ್ಲಿರ್ತಕ್ಕಂಥ ಭೃಶುಂಡಿ ಮುನಿಯನ್ನು ವಿಚಾರಿಸ್ತಾರೆ. ಅವರು ನಡೆದ ಸಂಗತಿಗಳನ್ನೆಲ್ಲ ಹೇಳ್ತಾರೆ. ಭೃಶುಂಡಿಗಳು ಹೀಗೀಗಾಯಿತು, ನನ್ನನ್ನು ಅಪಹಾಸ್ಯ ಮಾಡಿದ್ದಾರೆ, ಅದಕ್ಕೋಸ್ಕರ ನಾನು ಶಾಪವನ್ನು ಕೊಟ್ಟಿದ್ದೇನೆ ಅಂತ. ಮಗಳ ಮತ್ತು ಅಳಿಯ ಶಾಪ ವಿಮೋಚನೆಗಾಗಿ ದೂರ್ವಾಸ ಮುನಿಗಳು ಹೇಳಿಕೊಟ್ಟಂತಹ ಗಣೇಶನ ಮಂತ್ರವನ್ನು ಜಾರ್ವ ಮತ್ತು ಸುಮೇಧ ಇಬ್ಬರು ದಂಪತಿಗಳು ಪಠಿಸ್ಲಿಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ಸಮಯದ ಬಳಿಕ ಗಣಪತಿ ಪ್ರತ್ಯಕ್ಷನಾಗ್ತಾನೆ, ಶಾಪ ವಿಮೋಚನೆಯನ್ನು ಮಾಡ್ತಾನೆ. ಮರವಾಗಿದ್ದಂತಹ ಶಮೀಕ ಮತ್ತು ಮಂದಾರ ಇಬ್ಬರೂ ಸಹ ಮೊದಲಿನಂತೆ ಆಗ್ತಾರೆ. ಹೀಗೆ ಇದು ಒಂದು ಕಥೆ ಇದೆ. ಮತ್ತು ಇನ್ನೊಂದು ಕಥೆ ನಿಮಗೆಲ್ಲ ಗೊತ್ತಿದೆ, ಮಹಾಭಾರತದ್ದು. ಪಾಂಡವರು ಒಂದು ವರ್ಷ ಅಜ್ಞಾತವಾಸಕ್ಕೆ ತೆರಳಿದಾಗ ಬನ್ನಿ ಮರದಲ್ಲಿ ತಮ್ಮ ಆಯುಧಗಳನ್ನು ಬಿಚ್ಚಿಟ್ಟು ಹೋಗಿರ್ತಾರೆ. ಅಜ್ಞಾತವಾಸವನ್ನು ಮುಗಿಸ್ಕೊಂಡು ಬಂದು ಬನ್ನಿ ಮರಕ್ಕೆ ನಮಸ್ಕಾರವನ್ನು ಮಾಡಿ ತಾವು ಇಟ್ಟಂತಹ ಆಯುಧಗಳನ್ನು ಮರಳಿ ಪಡೆದಂತಹ ದಿನ ವಿಜಯದಶಮಿ ಅಂತ ಹೇಳ್ತಾರೆ. ಅವತ್ತು ಆಯುಧಗಳನ್ನು ತಗೊಂಡು ಕೌರವರ ಮೇಲೆ ಯುದ್ಧವನ್ನು ಮಾಡಿ ವಿಜಯವನ್ನು ಸಾಧಿಸ್ತಾರೆ. ಹಾಗಾಗಿ ವಿಜಯದಶಮಿ ದಿನ ಬನ್ನಿ ಪೂಜೆಯನ್ನು ಮಾಡಬೇಕು ಅಂತ ಅಂದಿನಿಂದ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಲಾಗ್ತಾ ಇದೆ. ಇದು ಪುರಾಣದ ಕಥೆ. ಬನ್ನಿಯನ್ನು ಬಂಗಾರ ಅಂತ ಕರೀತಾರೆ. ಯಾಕೆ ಹೀಗೆ ಬನ್ನಿಯನ್ನು ಬಂಗಾರ ಅಂತ ಕರೀತಾರೆ ಅಂದರೆ, ಕೌಸ್ತ ಅನ್ನುವಂಥ ಹೆಸರಿನ ವಿದ್ಯಾರ್ಥಿಯ ವಿದ್ಯಾಭ್ಯಾಸದ ನಂತರ ಗುರುವಿಗೆ ಗುರುದಕ್ಷಿಣೆ ಕೊಡಲಿಕ್ಕೆ ಅವನಿಗೆ ತುಂಬ ಆಸೆ ಇರುತ್ತೆ. ಇದನ್ನು ಗುರುಗಳ ಜೊತೆ ಹೇಳ್ಕೊತಾನೆ, ನಾನು ನಿಮಗೇನಾದರೂ ದಕ್ಷಿಣೆಯನ್ನು ಕೊಡಬೇಕು ಅಂತ. ಆಗ ಗುರುಗಳು ಹೇಳ್ತಾರೆ, ನನಗೆ ಸಹಸ್ರ ಕೋಟಿ ಚಿನ್ನದ ನಾಣ್ಯಗಳನ್ನು ಕೊಡು ಅಂತ ಕೇಳ್ತಾರೆ. ಗುರುಗಳು ಕೇಳಿದಷ್ಟು ಚಿನ್ನದ ನಾಣ್ಯಗಳು ಎಲ್ಲಿಂದ ತರಬೇಕು ಅಂತ ಆ ವಿದ್ಯಾರ್ಥಿಗೆ ಯೋಚನೆ ಆಗುತ್ತೆ. ರಾಜನ ಬಳಿಗೆ ಹೋಗ್ಬಿಟ್ಟು, ಗುರುಗಳಿಗೆ ನಾನು ದಕ್ಷಿಣೆಯನ್ನು ಕೊಡಬೇಕು ಗುರುದಕ್ಷಿಣೆಯಾಗಿ, ಅದಕ್ಕೋಸ್ಕರ ನನಗೆ ಸಹಸ್ರ ಕೋಟಿ ಚಿನ್ನದ ನಾಣ್ಯಗಳನ್ನು ನೀವು ಕೊಡಬೇಕು, ದಯವಿಟ್ಟು ಕೊಡ್ರಿ ಅಂತ ಹೇಳಿ ಕೌಸ್ತ ಮನವಿಯನ್ನು ಮಾಡ್ಕೊತಾನೆ. ರಾಜನು ಕುಬೇರನನ್ನು ಪ್ರಾರ್ಥಿಸಿದಾಗ ಅಲ್ಲಿಯೇ ಇದ್ದಂತಹ ಶಮೀ ಮರದ ಒಂದೊಂದು ಎಲೆಯು ಚಿನ್ನದ ನಾಣ್ಯಗಳಾಗಿ ಪರಿವರ್ತನೆ ಆಗುತ್ತಂತೆ. ಇದರಿಂದ ಕೌಸ್ತನಿಗೆ ತುಂಬ ಸಂತೋಷ ಆಗುತ್ತೆ. ಆ ನಾಣ್ಯಗಳನ್ನು ಗುರುಗಳಿಗೆ ಅರ್ಪಿಸ್ತಾನೆ ಅಂತ ಗುರುದಕ್ಷಿಣೆಯಾಗಿ, ಉಳಿದ ನಾಣ್ಯಗಳನ್ನು ದಾನವನ್ನು ಮಾಡಿಬಿಡ್ತಾನೆ ಅಂತ. ಆದ್ದರಿಂದ ಶಮಿ ಅಂದರೆ ಬನ್ನಿಯನ್ನು ನಾವು ಚಿನ್ನಕ್ಕೆ ಹೋಲಿಸ್ತೀವಿ. ಅದಕ್ಕೋಸ್ಕರ ಬನ್ನಿಯನ್ನು ಕೆಳಗಡೆ ಬಿದ್ದಿದ್ರೆ ಅದನ್ನು ತುಳಿಬಾರ್ದು ಅಂತ ಹೇಳ್ತಾರೆ. ಬನ್ನಿ ತಗೊಂಡು ಬಂಗಾರದಂಗೆ ಇರೋಣ ಅಂತ. ಬನ್ನಿ ಒಂದೊಂದು ಬನ್ನಿ ಎಲೆ ಬಂಗಾರಕ್ಕೆ ಸಮ ಅಂತ ಹೇಳ್ತೀವಿ. ಹಾಗಾಗಿ ಅದನ್ನು ಎಲ್ಲಂದ್ರಲ್ಲೇ ಎಸೆಯೋದು, ಕಾ ಕೆಳಗಡೆ ಬಿದ್ದಿದ್ರೆ ತುಳಿಯೋದು, ಈ ಥರ ಮಾಡಬಾರ್ದು. ಇಷ್ಟೊಂದು ಮಹತ್ವ ಬನ್ನಿ ಗಿಡಕ್ಕಿದೆ. ಹಾಗಾಗಿ ಹಿಂದಿನ ಕಥೆಗಳನ್ನು ಸಹ ನಾವು ಕೇಳಿದ್ವಿ, ಯಾಕೆ ಬನ್ನಿ ಮರ ಶ್ರೇಷ್ಠ, ಯಾಕೆ ಪೂಜೆಯನ್ನು ಮಾಡಬೇಕು ಅಂತ. ಇನ್ನು ನಾವು ಬನ್ನಿ ಮರದ ಪೂಜೆಯನ್ನು ಮಾಡುವಾಗ ಯಾವ ಮಂತ್ರವನ್ನು ಹೇಳಬೇಕು ಅಂತ ನೋಡೋಣಂತೆ. ಶಮೀ ಶಮಯತೆ ಪಾಪಂ ಶಮೀ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯಮಾಣ ಯಾತ್ರಾಯ ಯಥಾಕಾಲಂ ಸುಖಂ ಮಯಾ ತತ್ರ ನಿರ್ವಿಘ್ನತ ಕರ್ತೃತ್ವಂ ಭವ ಶ್ರೀರಾಮ ಪೂಜಿತ ಅಂತ ಹೇಳಿಕೊಂಡು ಬನ್ನಿ ಮರಕ್ಕೆ ನಮಸ್ಕಾರವನ್ನು ಮಾಡಬೇಕು.
ಇದರ ಅರ್ಥ ಏನು ಅಂತಂದರೆ, ಶಮೀ ವೃಕ್ಷವು ಪಾಪಗಳನ್ನು ಹಾಗೂ ಶತ್ರುಗಳನ್ನು ಶಮನವನ್ನು ಮಾಡುತ್ತೆ. ಅದು ಅರ್ಜುನನ ಬಾಣವನ್ನು ಕಾಪಾಡಿದ್ದು ಶಮೀ ವೃಕ್ಷನೇ. ರಾಮನಿಗೆ ಅತೀ ಪ್ರಿಯವಾದದ್ದು ಶಮೀ ವೃಕ್ಷ. ಸದಾ ಕಾಲವೂ ಸುಖವನ್ನು ನೀಡುತ್ತೆ ನಮಗೆ ಶಮೀ ವೃಕ್ಷ ಅಂತ. ರಾಮನು ಕೂಡ ಬನ್ನಿ ಮರವನ್ನು ಪೂಜಿಸಿದ್ನಂತೆ. ಹಾಗಾಗಿ ನಾವು ಬೇಡ್ಕೋಬೇಕು, ನಾವು ವಿಜಯ ಯಾತ್ರೆಗೆ ಹೊರಡ್ತಾ ಇದ್ದೇವೆ, ನನ್ನ ಈ ಯಾತ್ರೆ ನಿರ್ವಿಘ್ನವಾಗಿ ಸುಖಕರವಾಗಿರುವಂತೆ ಮಾಡು ಅಂತ ಹೇಳಿ ಈ ಶ್ಲೋಕದ ಮೂಲಕ ನಾವು ಕೇಳ್ಕೊಂಡ ಹಾಗೆ. ಅಂದರೆ ನಮ್ಮ ಯಾವುದೇ ಒಂದು ಜೀವನದ ಯಾತ್ರೆ ಆಗಿರಲಿ, ನಾವೇನೇ ಒಂದು ಕಾರ್ಯ ಮಾಡ್ತಾ ಇದ್ದೀವಿ ಅಂದರೆ ಯಾವುದೇ ಕಾರ್ಯಕ್ಕೂ ವಿಘ್ನ ಬರದೇ ಇರಲಿ, ನಮ್ಮ ಒಂದು ಕೆಲಸ ಸುಸೂತ್ರವಾಗಿ ಆಗಲಿ ಅನ್ನುವಂಥ ಕಾರಣಕ್ಕೆ ನಾವು ಈ ಒಂದು ಮಂತ್ರವನ್ನು ಶಮೀ ವೃಕ್ಷಕ್ಕೆ ನಮಸ್ಕಾರವನ್ನು ಮಾಡ್ತಾ ಪ್ರಾರ್ಥನೆಯನ್ನು ಮಾಡಬೇಕು. ಇದಿಷ್ಟು ಶಮೀ ವೃಕ್ಷದ ಪೂಜೆ ಮತ್ತು ಹೇಗೆ ಪೂಜೆಯನ್ನು ಮಾಡ್ಕೋಬೇಕು ಸಿಂಪಲ್ಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಶಮೀ ವೃಕ್ಷಕ್ಕೆ ನಾವು ಯಾಕೆ ಪೂಜೆಯನ್ನು ಮಾಡಬೇಕು, ಇದರ ಕಥೆ ಏನು ಹೇಳುತ್ತೆ, ಪುರಾಣ ಕಥೆಗಳು ಎಲ್ಲವನ್ನು ನಿಮಗೆ ತಿಳಿಸಿದ್ದೀನಿ. ಹಾಗೆ ಮಂತ್ರವನ್ನು ಸಹ ಬರೆದು ಹಾಕ್ತೀನಿ, ಎಲ್ಲರೂ ನೋಡ್ಕೊಳ್ರಿ. ಅವತ್ತಿನ ದಿವಸ ಈ ಮಂತ್ರವನ್ನು ಹೇಳ್ತಾ ಶಮೀ ವೃಕ್ಷಕ್ಕೆ ನಮಸ್ಕಾರವನ್ನು ಮಾಡಬೇಕು. ಬೆಳಗ್ಗೆ ಆಗದೇ ಇದ್ದರೆ ಸಂಜೆ ಸಹ ಹೋಗಿ ನೀವು ಶಮೀ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿಕೊಂಡು ಬರ್ಬೋದು. ಇದಿಷ್ಟು ಶಮೀ ವೃಕ್ಷದ ಬಗ್ಗೆ, ಬನ್ನಿ ಮರದ ಪೂಜೆಯ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.